ಅನಾರೋಗ್ಯದಿಂದ ಇಹಲೋಕ ತ್ಯಜಿಸಿದ ಮಹೇಶ್ಚಂದ್ರ ಗುರು ಅವರಿಗೆ ದಲಿತ ಪರ ಸಂಘಟನೆ ಒಕ್ಕೂಟದ ವತಿಯಿಂದ ಕ್ಯಾಂಡಲ್ ಹಿಡಿದು ಮಾನವ ಸರಪಳಿ ನಿರ್ಮಿಸಿ ಗೌರವಪೂರ್ಣ ನಮನ ಸಲ್ಲಿಸಿದರು.
अमर है प्रोफेसर महेश चंद्र गुरु, अमर है ದಲಿತೋದ್ಧಾರಕ, ಅಮರ್ है.
ಬಿಡದೆ ಸುರಿಯುತ್ತಿರುವ ಮಳೆಯನ್ನು ಲೆಕ್ಕಿಸದೆ ಆಜಾದ್ ಪಾರ್ಕ್ ವೃತ್ತದಲ್ಲಿ ಸೇರಿದ ಅಭಿಮಾನಿಗಳು ಹಾಗೂ ದಲಿತ ಮುಖಂಡರು ಪುಷ್ಪಾರ್ಚನೆ ಸಲ್ಲಿಸಿ ಮಾತನಾಡಿದರು.
ಎಲ್ಲ ಹೋರಾಟಗಾರ ಬಂಧುಗಳೇ, ಇವತ್ತೇನು ಮೈಸೂರು ವಿಶ್ವವಿದ್ಯಾಲಯದ ಪತ್ರಿಕೋದ್ಯಮ ವಿಭಾಗದ ಪ್ರಾಧ್ಯಾಪಕರಾಗಿದ್ದಂಥ ಪ್ರೊಫೆಸರ್ ಮಹೇಶ್ ಚಂದ್ರ ಗುರು ಅವರು ಹಾಗೂ ಅಂಬೇಡ್ಕರ್ ಅಭಿಮಾನಿ, ಅಂಬೇಡ್ಕರ್ ಅನುಯಾಯಿ ಹಾಗೂ ಬೌದ್ಧ ಧರ್ಮದ ಪ್ರಚಾರಕರು ಹಾಗೂ ಏನು ಮಹಿಷಾಸುರನ ಇತಿಹಾಸವನ್ನ ನಾಡಿಗೆ ಹಂಚಿದಂತಹ ಪ್ರೊಫೆಸರ್ ಮಹೇಶ್ ಚಂದ್ರ ಗುರು ಅವರು ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಇದು ಒಂದು ಇಡೀ ಹೋರಾಟದ ಪರಂಪರೆಗೆ ತುಂಬಲಾರದಂತ ಒಂದು ನಷ್ಟ ಆಗಿದೆ.
Karnataka ರಾಜ್ಯದ ಒಬ್ಬ ಪ್ರಗತಿಪರ ಚಿಂತಕರು, ದಲಿತ ನಾಯಕರು ಇವತ್ತು ಒಂದು ದೊಡ್ಡ ನೋವನ್ನು ಅನುಭವಿಸಬೇಕಾಗಿದೆ. ಮತ್ತು ನಮ್ಮ ವಿಚಾರವಾದಿಗಳು, ನಮ್ಮ ವಿಚಾರವನ್ನು ಪ್ರತಿಪಾದಿಸ್ತಕ್ಕಂಥ ಒಬ್ಬ ಧೀಮಂತ ನಾಯಕ, ಕೆಚ್ಚದೆ ವೀರ ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ.
ದಲಿತ ಬಂಧುಗಳೇ, ತಮಗೆಲ್ಲ ಗೊತ್ತಿದೆ, ಇವತ್ತು ನಾವು ನಮ್ಮ ಒಂದು ಶಕ್ತಿಯನ್ನ ಕಳ್ಕೊಂಡಿದ್ದೀವಿ. ಮಹೇಶ್ ಚಂದ್ರ ಗುರು ಅವರನ್ನ ನಾವು ಇವತ್ತು ಕಳ್ಕೊಂಡಿದ್ದೀವಿ. ಅದು ನಮಗೆ ನೋವನ್ನ ತರ್ತಕ್ಕಂಥ ವಿಚಾರ. ತಮಗೆಲ್ಲ ಗೊತ್ತಿದೆ, ಇವತ್ತು ಅವರು ಸಾವನ್ನ ಸಂಭ್ರಮ ಮಾಡ್ತಕ್ಕಂಥ ಮನಸ್ಥಿತಿಗಳಿದ್ದಾರೆ. ಈ ಒಂದು ಕಾರ್ಯಕ್ರಮದ ಮುಖ್ಯವಾಗಿ ನಾವು ಅವ್ರಿಗೆ ಘೋಷಣೆ ಕೂಗಬೇಕು, ಅವರಿಗೆ ಅವ್ರ ವಿರುದ್ಧವಾಗಿ ಅವ್ರಿಗೆ ನಾವು ಅವ್ರ ಮನಸ್ಸಿಗೆ ತಟ್ಟ ಹಾಗೆ ಹೇಳ್ಬೇಕು. ನಾವಿವತ್ತು ಬರೀ ಮಹೇಶ್ ಚಂದ್ರ ಗುರು ಕಳ್ಕೊಂಡಿಲ್ಲ, ಮಹೇಶ್ ಚಂದ್ರ ಗುರು ಅವರ ಎಲ್ಲಾ ವಿಚಾರಗಳನ್ನ ಕಲ್ತ್ಕೊಂಡಿದೀವಿ.
ಉದ್ದಗಲಕ್ಕೂ ದಲಿತರ ಪರವಾಗಿ, ಶೋಷಿತರ ಪರವಾಗಿ, ಕಾರ್ಮಿಕರ ಪರವಾಗಿ, ಮೂಲ ಸಂಸ್ಕೃತಿಯ ಪರವಾಗಿ ಈ ನಾಡಿನ ಜನರನ್ನು ಎಚ್ಚರಿಸಿದಂಥ ನಮ್ಮನ್ನೆಲ್ಲ ದೈಹಿಕವಾಗಿ ಬಿಟ್ಟು ಅಗಲಿರ್ತಕ್ಕಂಥ ಪ್ರೊಫೆಸರ್ ಮಹೇಶ್ ಚಂದ್ರ ಗುರು ಅವರು ಬರೀ ಪ್ರೊಫೆಸರ್ ಮಾತ್ರ ಅಲ್ಲ, ಅವರು ಒಂದು ಪತ್ರಿಕೋದ್ಯಮದ ಸಂಪಾದಕರಾಗಿ ಕೂಡ ಕೆಲಸ ಮಾಡಿದ್ದಾರೆ.
ಇದ್ದೀರಿ.
ನಾವು ಬರೀ ಈ ಹಬ್ಬ ಹರಿದಿನಗಳು ಮಾಡೋದ್ರ ಮೂಲಕನೇ ಹೆಚ್ಚು ಪ್ರಚಾರ ಪಡ್ಕೊಳ್ಳೋದಕ್ಕಿಂತನೂ ಇಂಥವರ ಅನುಯಾಯಿಗಳಾಗಿ ಅವರ ವಿಚಾರಗಳನ್ನ ಅರ್ಥ ಮಾಡ್ಕೊಂಡು ನಾವು ವೈಚಾರಿಕ ಸಂಘರ್ಷಕ್ಕೆ ಮುಂದಾದಾಗ ನಾವು ಸಾವಿರ ಸಾವಿರ ಲಕ್ಷಾಂತರ ಮಹೇಶ್ ಚಂದ್ರ ಗುರುಗಳ ಅನುಯಾಯಿಗಳಾಗಿ ಮುಂದಾಗ್ಬೋದು, ಸಮಾಜನ ಸರಿಯಾದ ನಿಟ್ಟಲ್ಲಿ ಕೊಂಡೊಯ್ಬೋದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಭಾಗವಹಿಸಿದಂಥ ಎಲ್ಲ ಸ್ನೇಹಿತರಿಗೆ ಮತ್ತೊಮ್ಮೆ ನನ್ನ ನಮನಗಳನ್ನ ಸಲ್ಲಿಸ್ತಾ ಅಂಬೇಡ್ಕರ್ ಅನುಯಾಯಿಗಳಾಗಿ ಮುಂದುವರಿಯೋಣ.
ದೈಹಿಕವಾಗಿ ಅವರು ಅಗಲಿರ್ಬೋದು, ಆದರೆ ನಮ್ಮ ದಲಿತ ಸಮುದಾಯದ ಎಲ್ಲ ವರ್ಗದ ಬಡ ವರ್ಗದ ಎಲ್ಲರ ಮನದಲ್ಲಿ ಇನ್ನೂ ಕೂಡ ಅವರು ಶಾಶ್ವತವಾಗಿರ್ತಾರೆ. ಅವರು ಇತಿಹಾಸ ಪುಟವನ್ನು ಸೇರಿದ್ದಾರೆ. ಅವರು ತಿಳಿಸಿಕೊಟ್ಟಿರ್ತಕ್ಕಂಥ ಎಲ್ಲ ವಿಚಾರಗಳು, ಅದು ವೈಜ್ಞಾನಿಕವಾಗಿರೋದು, ಇತಿಹಾಸದಲ್ಲಿದ್ದಂತಹ ಮೂಢನಂಬಿಕೆಗಳ ಬಗ್ಗೆ ಅವರು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ನಮ್ಮ ಸಮುದಾಯದಲ್ಲಿ ಹೇಗೆ ಬದುಕನ್ನು ಕಟ್ಕೊಳ್ಬೇಕು, ಗುಲಾಮ್ಗಿರಿನ ಬಿಡಬೇಕು, ಮಹಿಳೆಯರಾಗಿರ್ಬೋದು, ಎಲ್ಲ ವರ್ಗದವರಿಗೂ ಕೂಡ ನಮ್ಮ ದಲಿತ ಸಮುದಾಯ ಅಂತಂದ್ರೆ ಒಂದು ಮೂಢನಂಬಿಕೆ ಆಧಾರ ಇರ್ತಕ್ಕಂಥ ಒಂದು ದೊಡ್ಡ ಸಮುದಾಯ ಅನ್ನೋದನ್ನ ಮನಗಂಡಂತ ನಮ್ಮ ಏನು ಗುರುಗಳಿದ್ದಾರೆ ಅವರು ಅಧ್ಯಯನವನ್ನು ಮಾಡಿ ನಮ್ಮ ಸಮುದಾಯಕ್ಕೆ ನೀಡಬೇಕಂತ ಎಲ್ಲಾ ವಿಚಾರಧಾರೆಗಳನ್ನು ಅವರು ಹಂಚಿಕೆ ಮಾಡಿ ಹೋಗಿದ್ದಾರೆ.
ಜೈ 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 ಭೀಮ್, ಜೈ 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 ಭೀಮ್, ಅಮರ ಹೇ ಅಮರ ಹೇ. ಇವತ್ತು ಮಹೇಶ್ ಚಂದ್ರ ಗುರುಗಳು ನಮ್ಮನ್ನು ಹಗಲಿರ್ಬೋದು, ಆದ್ರೆ ಅವರ ಹೋರಾಟ, ಅವರ ಜನಪರ ಕಾಳಜಿ ಯಾವತ್ತೂ ಸಾಯಲ್ಲ, ಸಾಯೋದು ಇಲ್ಲ. ಅದಕ್ಕೆಲ್ಲವೂ ನಾವು ಅವರ ಅಭಿಮಾನಿಗಳಾಗಿ ಅವರ ಹಾಕಿ ಕೊಟ್ಟಂತ ದಾರಿಲಿ ನಡಿತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಮಳೆಲೂ ಸಹಿತ ನೀವೆಲ್ಲ ಇಷ್ಟೊಂದು ಜನ ನಿಂತ್ಕೊಂಡು ಅವ್ರ ಅಭಿಮಾನದಿಂದ ಅವರ ಆ ಒಂದು ಶ್ರದ್ಧಾಂಜಲಿ ಕ್ರಮಕ್ಕೆ ಆಗಮಿಸಿದ್ರ.
ಏನು ವೈಜ್ಞಾನಿಕ ಮತ್ತು ವೈಚಾರಿಕ ಚಿಂತಕ, ಇತಿಹಾಸದ ಇತಿಹಾಸಕಾರ ಮಹೇಶ್ ಚಂದ್ರ ಗುರು ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಆಚರಣಾ ಸಮಿತಿ ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳಿಗೆ ವಂದನೆಗಳನ್ನ ಹೇಳ್ತಾ, ನಾನು ಇವತ್ತೇನು ಈ ಕಾರ್ಯಕ್ರಮನ ಉದ್ದೇಶಿಸಿ ಮಾತಾಡ್ತಕ್ಕಂಥದ್ದು ಏನಂತಂದರೆ, ಇವತ್ತು ನಾವು ಇಷ್ಟೆಲ್ಲ ಮಾತಾಡೋಕೆ ಕಾರಣಕರ್ತರಾಗಿರ್ತಕ್ಕಂಥ ಇತಿಹಾಸಕಾರರು ಈ ಮನುಷ್ಯರು. ಇಂಥ ಇತಿಹಾಸಕಾರರ ಒಡನಾಡಿಯಾಗಿ ಮತ್ತೆ ಮತ್ತೆ ಹುಟ್ಟಿ ಬರಬೇಕು.
ನಮ್ಮ ಸಮುದಾಯದ ಪ್ರೊಫೆಸರ್ ಮಹೇಶ್ಚಂದ್ರ ಗುರುಗಳು ಅಗಲಿರೋದು ನಮಗೆ ತುಂಬಲಾರದ ನಷ್ಟವಾಗಿದೆ. ಸಮುದಾಯಕ್ಕೆ ದೊಡ್ಡ ಶಕ್ತಿಯಾಗಿದ್ದಂಥ ಮಹೇಶ್ಚಂದ್ರ ಗುರುಗಳು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರ ವಿಚಾರಧಾರೆಗಳು ಮತ್ತು ಅವರ ಏನು ನಮ್ಮ ಚಿಕ್ಕಮಂಗ್ಳೂರಿಗೆ ಅಂಬೇಡ್ಕರ್ ಜಯಂತಿಗೆ ಕರೆಸಿದಾಗ ಇಡೀ Chikmagalur ಜಿಲ್ಲೆಗೆ ಸಮುದಾಯಕ್ಕೆ ಒಂದು ದೊಡ್ಡ ವಿಚಾರವನ್ನ ಧಾರೆ ಎರೆದಿದ್ರು. ಏನಪ್ಪಾ ಅಂತಂದ್ರೆ, ಈ ಸಮುದಾಯ ಎಷ್ಟು ಮಟ್ಟಿಗೆ ಒಗ್ಗಟ್ಟಾಗಿರ್ಬೇಕು ಅನ್ನೋದಕ್ಕೆ ಎಲ್ಲರೂ ಸಹ ಅದನ್ನ ಪ್ರಗತಿಪರರು ಎಲ್ಲರೂ ಯೋಚನೆ ಮಾಡಿ ಒಗ್ಗಟ್ಟಾಗಿ ಇವತ್ತ ಈ ಚಿಕ್ಕಮಂಗ್ಳೂರಲ್ಲಿ ಎಲ್ಲರೂ ಸಹ ಈ ಸಮುದಾಯದ ಪರವಾಗಿ ಗಟ್ಟಿಯಾಗಿ ನಿಂತಿರೋಕ್ಕೆ ಮೂಲ ಕಾರಣ ನಮ್ಮ ಮಹೇಶ್ಚಂದ್ರ ಗುರುಗಳು.
ನುಡಿನಮನ ಕಾರ್ಯಕ್ರಮದಲ್ಲಿ ಮರ್ಲೆ ಅಣ್ಣಯ್ಯ, ಹರೀಶ್, ಉಮೇಶ್, ಸುರೇಶ್, ಪೂರ್ಣೇಶ್, ಮಹೇಶ್, ಲಕ್ಷ್ಮಣ್, ಕೂದುವಳ್ಳಿ ಮಂಜುನಾಥ್, ವಿಜಯ್, ಭಾನುಪ್ರಕಾಶ್, ವಸಂತ್, ಜಗದೀಶ್ ಮುಂತಾದವರು ಭಾಗವಹಿಸಿದ್ದರು.